ಹಾಯ್, ಎಲ್ರಿಗೂ ನಮಸ್ಕಾರ. ಸ್ಯಾಂಡಲ್ವುಡ್ನ ಪ್ರತಿನಿತ್ಯದ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ.
ಎಲ್ರಿಗೂ ನಮಸ್ಕಾರ. ಸಂಜು ಮಾತಾಡ್ಬೇಕಾದ್ರೆ ಕೂಗಿದೆ, ಬಟ್ ನನಗೆ ಕೂಗ್ಲಿಕ್ಕೆ ಬರ್ತಿಲ್ಲ, ಭಯ ಆಗ್ತುಂಟು. ಮೊದಲನೇದಾಗಿ ಮೀಡಿಯಾ ಹೌಸ್ ಅವ್ರಿಗೆ ಎಲ್ರಿಗೂ ಧನ್ಯವಾದ ಹೇಳಬೇಕು. ಯಾಕಂತ ಹೇಳಿದ್ರೆ ನಾವೆಲ್ಲರೂ ಕಾಮಿಡಿ ಕಿಲಾಡಿಯಲ್ಲಿದ್ದರು. ಇಲ್ಲ ಅಲ್ಲ, ಖಂಡಿತ. ಮೊದಲನೇದಾಗಿ ನಾನು ಅಣ್ಣಾಜಿಗೆ thanks ಹೇಳಬೇಕು, ದೊಡ್ಡ thanks. ಯಾಕಂತ ಹೇಳಿದ್ರೆ ಕಾಮಿಡಿ ಕಿಲಾಡಿಯಲ್ಲಿ ನಮ್ಮನ್ನೆಲ್ಲ ನೋಡಿದ್ರಿ, ಎಲ್ಲೋ ಇದ್ದ ಪುಟ್ಟ ಕಲಾವಿದರನ್ನ ಈಗ ಗುರುತಿಸಿ ನಿಮ್ಮಂತ ದೊಡ್ಡ ಸಿನಿಮಾದಲ್ಲಿ ಒಂದು ಸಣ್ಣ ಕ್ಯಾರೆಕ್ಟರ್ ಮಾಡಿ ಕೊಟ್ಟರು. ನನ್ನ ಖುಷಿನೇ. ಯಾಕೆ ಗೊತ್ತಣ್ಣ, ಒಂದೊಂದು ಖುಷಿನೇ ಹೇಳಲೇಬೇಕು. ಯಾಕಂತ ಹೇಳಿದ್ರೆ ದರ್ಶನ ನನ್ನ ಹಿಂದೆ ಕೈ ಕಟ್ಕೊಂಡು ನಿಂತ್ಕೊಂಡ್ರು, ಅದೊಂದು ನಮ್ಮ ಭಾಗ್ಯ. ನಾನು ಅದನ್ನೇ ಹೇಳ್ಕೊಂಡಿದ್ದೆ, ಅದು ನಂಗೆ ತುಂಬ ಖುಷಿ ಆಯ್ತು. ಮತ್ತೆ ಸೆಟ್ಟಲ್ಲಿ ನಮ್ಮ ಹರಿಕೃಷ್ಣ ಸರ್ ಆಗಿರ್ಬೋದು, ಆ್ಯಕ್ಟ್ ಮಾಡಬೇಕಾದ್ರೆ ಪ್ರತಿಯೊಂದಕ್ಕೂ ಒಳ್ಳೆ ಟಿಪ್ಸನ್ನು ಕೊಡ್ತಿದ್ರು. ಕಾಮಿಡಿ ಆಗಿರ್ಬೋದು, ಡೈಲಾಗ್ಸ್ ಆಗಿರ್ಬೋದು, ಯಾವ ರೀತಿ ಹೇಳ್ಬೇಕಂತ ಹೇಳ್ಕೊಡ್ತಿದ್ರು. ಮತ್ತೆ ನಮ್ಮ ಪ್ರೊಡ್ಯೂಸರ್ಸ್ ಬಗ್ಗೆ ಹೇಳ್ಬೇಕಂತೇನಿಲ್ಲ, ತುಂಬ ಪ್ರೀತಿಯಿಂದ ನಿಮ್ಮನೆ ಮಕ್ಕಳಾಗೆ ನಮ್ಮನ್ನು ಸೆಟ್ಟಲ್ಲಿ ನೋಡ್ಕೊಂಡಿರ್ತೀರಿ. ಹಾಗೆ ಹೀರೋಯಿನ್ ಮೇಡಮ್, ಮತ್ತೊಂದು ನಮ್ಮ ಹಿರಿಯ ಕಲಾವಿದರ ಬಗ್ಗೆ ಹೇಳಲೇಬೇಕು. ಸೆಟ್ಟಲ್ಲಿ ನಮ್ಮನ್ನ, ನಾವು ಕಾಮಿಡಿ ಮಾಡ್ತಿದ್ರು, ನಮ್ಮನ್ನ ನಮ್ಗಿಂತ ಜಾಸ್ತಿ ನಗಾಡ್ತಿದ್ದದು ಇವರೇ. ಹಾಗೆ ಈ ಒಂದು ಸಿನಿಮಾದಲ್ಲಿ ಇವತ್ತು ಸಕ್ಸಸ್ ಅನ್ನ ಮಾಡ್ತಿದ್ವಿ, ಇದಕ್ಕೆಲ್ಲರೂ ನೀವೇ ಕಾರಣ, ನಿಮ್ಮ ಹಿಂದೆ ನಾವು ಕೂಡ ಇದ್ದೇವೆ ಅಂತ ಹೇಳ್ಕೊಂಡು thank you, thank you, thank you so much.